ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಭಾನುವಾರದ ವ್ಲಾಗು, ಈವ್ನಿಂಗು ಸಂಜೆ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು ಅನಿಸುತ್ತೆ. ಆವಾಗ ನಾವು ನೀರೆಲ್ಲ ಇಟ್ಕೊತಾ ಇದ್ದೀವಿ. ಅಂದರೆ ಹೋಗಿ ಎರಡನೇ ದಿನ ಶುಕ್ರ ಶನಿವಾರ ಹೋಗಿರೋದು, ಭಾನುವಾರ ಸಂಜೆ ಇದು. ಎಲ್ಲರೂ ನೀರು ಹಿಡ್ಕೊಂಡು ಹುಡುಗರೆಲ್ಲನೂ ಜೊತೆಗಿದ್ದರು. ಎಲ್ಲ ಚಿಕ್ಕ ಬಿಂಗೆಗಳು ಅದರಲ್ಲೆಲ್ಲ ನೀರೆಲ್ಲ ತೊಗೊಂಬಂದು ಇಲ್ಲಿ ನನ್ನ ತಂಗಿ ಬಟ್ಟೆ ಒಗಿತಾ ಇದ್ಲು. ಒಬ್ಬೊಬ್ಬರೇ ನೀರೆಲ್ಲ ತೊಗೊಂಬರ್ತಾ ಇದ್ದೀವಿ. ಈಗ ನಾನು ಅಲ್ಲೆಲ್ಲ ನೀರು ಬಿಂಗೆ ಎಲ್ಲ ಹಿಡಿತಾ ಇದ್ದೀನಿ. ಹಾಗೆ ನಾನು ಎಲ್ಲ ಎತ್ಕೊಂಬರ್ತಾ ಇದ್ದೆ. ಹಾಗೆ ಮಕ್ಕಳು ಚಿಕ್ಕವೆರಡು, ಅಂದರೆ ನನ್ನ ತಂಗಿ ಮಕ್ಕಳಿದ್ರಲ್ಲ, ನನ್ನ ತಂಗಿ ಮಗಳು ಮತ್ತು ನನ್ನ ಮಗ ಇಬ್ಬರೂ ಸೇರಿ ಈ ಚಿಕ್ಕ ಬಿಂಗೆ ಇದೆಯಲ್ಲ, ಆ ಬಿಂಗೆಯಲ್ಲಿ ಎಲ್ಲ ತೊಗೊಂಡು ತೊಗೊಂಡು ಬರ್ತಾಯಿದ್ರು. ಹಾಗೆ ನನ್ನ ತಂಗಿ ಇದ್ಲಲ್ಲ, ಅವೆಲ್ಲ ಬಟ್ಟೆ ಎಲ್ಲ ಅವರವೆಲ್ಲ ಒಗ್ದಾಕೊತ ಇದ್ಲು. ಅಂದರೆ ನೆನ್ನೆ ಬಿಚ್ಚಾಕಿದ ಬಟ್ಟೆ ಎಲ್ಲ ಇದ್ವಲ್ಲ, ಅಂದರೆ ಬೆಳಗ್ಗೆ ಬಿಚ್ಚಾಕಿದ ಬಟ್ಟೆ ಅದನ್ನೆಲ್ಲನೂ ತೆಗೆದು ಒಗಿತಾ ಇದ್ಲು. ಅಲ್ಲಿ ನೀರು ಹಿಡ್ಕೊಂಡು ತಂದು ಒಗಿಬೇಕು, ಯಾಕಂದರೆ ನೀರು ಮನೇಲಿರೋ ಮನೇಲಿರೋದು ಸದ್ಯಕ್ಕೆ ಮನೇಲಿ ಯೂಸ್ ಆಗುತ್ತೆ ಅಷ್ಟೇ. ಇಲ್ಲಾಂದರೆ ಇಲ್ಲಿ ನೀರು ಹೊರಬೇಕು, ಹೊರಗಡೆಯಿಂದನೇ ನೀರು ಹೊತ್ಕೊಂಡು ತರಬೇಕು. ಅದಕ್ಕೇ ಅಲ್ಲಿಂದನೇ ನಾವು ಆ ಟ್ಯಾಂಕ್ ಇದೆ, ಅಲ್ಲಿ ಟ್ಯಾಂಕಲ್ಲೆಲ್ಲ ನೀರು ತಗೋತಾ ಇದ್ದೀವಿ. ಹಾಗೆ ನನ್ನ ತಂಗಿ ಇಲ್ಲೆಲ್ಲ ಬಟ್ಟೆ ಒಗಿತಾ ಇದ್ಲು. ಒಬ್ಬೊಬ್ಬರೇ ನೀರು ತರೋದಕ್ಕೆ ಒಂಥರ ಖುಷಿ, ಬಟ್ ಆದರೆ ಸ್ವಲ್ಪ ಕಷ್ಟ. ಸುಮಾರು ದಿವಸದಿಂದ ನೀರು ಅಂದರೆ ಬಿಂಗೆ ಎಲ್ಲ ಹೊತ್ತಿಲ್ವಲ್ಲ ನಾವು, ಕಷ್ಟ ಆಗುತ್ತೆ. ಬಟ್ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅಂದರೆ ತರೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಆದರೆ ಹುಡುಗರಂತೂ ಎಂಜಾಯ್ ಮಾಡ್ಕೊಂಡು ಬಿಂಗೆ ಎಲ್ಲ ತೊಗೊಂಬಂದರು ನೋಡಿ. ಇವಾಗ ಅದ್ರ ನೈಟು, ಭಾನುವಾರ ನೈಟು ಹಂಗೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿ ಹೊರಗಡೆ ಹಂಗೆ ಓಡಾಡ್ಕೊಂಬರೋಣ ಅಂತೇಳ್ಬಿಟ್ಟು ನೈಟು ಒಂದು ಎಂಟು ಎಂಟು ಕಾಲು ಎಂಟೂವರೆ ಅನಿಸುತ್ತೆ, ಆವಾಗ ಹೊರಗಡೆ ಹೋಗ್ತಾಯಿದ್ದೀವಿ. ಹೊರಗಡೆ ಎಲ್ಲ ಓಡಾಡ್ಕೊಂಬರೋಣ ಊರೊಳಗೆಲ್ಲ ಅಂದ್ಬಿಟ್ಟು. ಊರೊಳಗೆ ಈ ದೇವಸ್ಥಾನ ಇದೆ, ಶ್ರೀ ಮಾರಮ್ಮ ದೇವಿ ದೇವಸ್ಥಾನ. ಆ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಹಂಗೆ ಕೈ ಮುಗಿದ್ಬಿಟ್ಟು ನಾನ್ ವೆಜ್ ತಿಂದಿದ್ವಿ ಅವತ್ತು. ಮಾರಮ್ಮ ದೇವಿಗೆ ಏನು ಇದಿಲ್ವಲ್ಲ, ಅದಕ್ಕೆ ಅಲ್ಲಿ ಹಂಗೆ ಕೈ ಮುಗಿದ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಬಂದೆ. ಇದು ಬೀರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದು ಊರಲ್ಲಿ ಈ ದೇವರು ಈ ದೇವಸ್ಥಾನ ಇದೆ. ಊರಲ್ಲಿ ಏನೇ ಫಂಕ್ಷನ್ಸ್ ಆದ್ರೂ, ಅಂದರೆ ಊರಲ್ಲಿ ಯಾರದೇ ಮದುವೆ ಆದರೂ ಇಲ್ಲಿ ಬಂದ್ಬಿಟ್ಟು ಆಮೇಲೆ ಊರೊಳಗಡೆ ಹೋಗ್ಬೇಕಂತೆ, ಆ ಥರ ಪದ್ಧತಿ ಇದೆ ಅಂತ ಹೇಳಿದ್ಲು ನನ್ನ ತಂಗಿ. ಈ ದೇವಸ್ಥಾನ ಬೀರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಒಳಗಡೆ ಏನೂ ಹೋಗಲಿಲ್ಲ, ಅಂದರೆ ಬಾಗಿಲೆಲ್ಲ ಹಾಕ್ಬಿಟ್ಟಿದ್ರು, ಗೇಟೆಲ್ಲ ಹಾಕ್ಬಿಟ್ಟಿದ್ರು. ಸೊ ಅದಕ್ಕೇ ಹಂಗೆ ಹೊರಗಡೆ ಇತ್ತಲ್ಲ, ಇಲ್ಲಿ ಹೊರಗಡೆ ಆ ದೇವಸ್ಥಾನದ ಎದುರುಗಡೆ ಇರೋದಿದು. ಎಲ್ಲ ವಿಡಿಯೋಗಳೆಲ್ಲ ತೊಗೊಂಡು ಬರ್ತಾಯಿದ್ದೀನಿ. ನೈಟ್ ಹೊತ್ತಿದು, ಫ್ಲ್ಯಾಶ್ ಲೈಟಲ್ಲೇ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಬೆಳಕಿಲ್ಲ ನೋಡಿ. ಇದು ದೇವಸ್ಥಾನದ ಎದುರುಗಡೆ ಇರೋ ಮಂಟಪ ಇದು. ಇದು ಗಣೇಶ ಅಲ್ಲಿದೆ ನೋಡಿ, ಅಲ್ಲಿ ಮಂಟಪದಲ್ಲಿ ಮೇಲೆ ಇದೊಂದು ಮಂಟಪ ಥರ ಮಾಡಿದ್ದಾರೆ. ಇದರಲ್ಲಿ ಏನೂ ಇಲ್ಲ, ಜಸ್ಟ್ ಒಂದು ಮಂಟಪ ಅಷ್ಟೇ. ದೇವಸ್ಥಾನದ ಎದುರುಗಡೆ ಇದೆ. ಏನಕ್ಕೆ ಉಪಯೋಗಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆದರೆ ನಾನು ಈ ದೇವಸ್ಥಾನದ ಎದುರುಗಡೆ ಇದೆ ಅಲ್ವಾ, ಸೊ ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ಇದು ಫುಲ್ಲು ಇಲ್ಲಿಂದ ಆ ಮೂಲೆ ತನಕ ಇದೆ ಈ ದೇವಸ್ಥಾನ. ಒಳಗಡೆ ಹೋಗಬೇಕಾಗಿತ್ತು, ಬಟ್ ಆದರೆ ನಾವು ಯಾವತ್ತು ಬರಲಿಲ್ಲ. ಇದು ನೈಟ್ ಅಲ್ವಾ ದೇವಸ್ಥಾನಕ್ಕೆ, ಮತ್ತು ನಾನ್ ವೆಜ್ ಎಲ್ಲ ತಿಂತೀವಲ್ಲ, ಸೊ ಅದಕ್ಕೆ ನಾವು ಬರಲಿಲ್ಲ, ಒಳಗಡೆ ಹೋಗಲಿಲ್ಲ. ಹಾಗೆ ಹೊರಗಡೆನೇ ಒಂದು ವೀಡಿಯೋ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ಸೋಮವಾರ ಬರೋಣ ಅಂದ್ಕೊಂಡು ಬರಲಿಲ್ಲ. ನೋಡಿ ಈಗ ಅದೇ ರೋಡಲ್ಲೆಲ್ಲ ಓಡಾಡ್ತಾ ಇದ್ದೀವಿ. ಹಳ್ಳಿ ಅವ್ರ ಹಳ್ಳಿ ಫುಲ್ಲು ಸುತ್ತಾಡೋಣ ಅಂದ್ಬಿಟ್ಟು ಹಂಗೆ ವಾಕ್ ಮಾಡಿಕೊಂಡು ಇಷ್ಟು ಜನ ಹೋಗ್ತಾ ಇದ್ದೀವಿ. ನೋಡಿ ರಾತ್ರಿ ಹೊತ್ತು ಬಿಡಲ್ಲ ನಾವು, ಸುಮ್ಮನೆ ವಾಕ್ ಮಾಡ್ಕೊಂಡಾದ್ರೂ ಏನಾದರೂ ನೋಡಿಕೊಂಡು ಏನಾದರೂ ತಿನ್ಕೊಂಡು ಓಡಾಡ್ಕೊಂಡು ಇದೇ ಥರ ಆಗೋಗಿತ್ತು. ಅದಕ್ಕೇ ನಮ್ಮ ಹುಡುಗರ್ಗೆ ಯಾರಿಗೂ ಊರು ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ. ಇದು ನೈಟ್ ವಾಕಿಂಗು, ನೈಟ್ ವಾಕಿಂಗ್ ಊರೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಊರೆಲ್ಲ ನೋಡಿಕೊಂಡು ಅಲ್ಲಿ ಬಜ್ಜಿ ಏನೋ ಮಾರ್ತಾಯಿದ್ರು. ಅಂದರೆ ಊಟ ಮಾಡ್ಕೊಂಡೇ ಬಂದಿದ್ದಿದ್ದು, ಆದರೆ ಬಜ್ಜಿ ಮಾರ್ತಾಯಿದ್ರು ಆಲೂ ಬೋಂಡ ಅಂತ. ಅದನ್ನು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಂಗೆ ವಾಕ್ ಮಾಡ್ಕೊಂಡು ತಿನ್ಕೊಂಡು ಹಂಗೆ ಮನೆ ಹತ್ರ ಬಂದ್ವಿ. ನೋಡಿ ಇವಾಗ ಮಳೆ ಎಲ್ಲ ಹನಿತಾ ಇತ್ತು. ಅಲ್ಲಿಂದ ಬಂದ ತಕ್ಷಣ ಮಳೆ ಹನಿ ಸ್ಟಾರ್ಟ್ ಆಯ್ತಾಯಿತ್ತು. ನೋಡಿ ಎಲ್ಲ ಫುಲ್ಲು ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇತ್ತು ಅವತ್ತಂತೂ, ಸಿಕ್ಕಾಪಟ್ಟೆ ಗಾಳಿ ಮಳೆ, ಕರೆಂಟ್ ಇರಲಿಲ್ಲ ನೈಟು. ಸೊಳ್ಳೆ ಒಳಗಡೆ, ಆಚೆನೂ ಮಲ್ಕೊಳಕ್ಕಾಗಲಿಲ್ಲ, ಮಳೆ ಇತ್ತಲ್ಲ, ಸೊ ಅದಕ್ಕೇ ಒಳಗಡೆನೇ ಮಲಗಿದ್ವಿ. ಗಾಳಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಇತ್ತು. ನೋಡಿ ಇವಾಗೆಲ್ಲ ಸುತ್ತ ಎಷ್ಟು ಮಳೆ ಬರ್ತಿದೆ ಅಂತ. ಸಣ್ಣಕ್ಕೆ ಮಳೆ ಬರ್ತಿತ್ತು. ನಾನು ನೈಟು ಜೋರು ಮಳೆದು ನಾನೇನು ವೀಡಿಯೋ ಮಾಡಲಿಲ್ಲ. ಈ ಮಳೆ ಬರೋ ವೀಡಿಯೋ ಇಷ್ಟೇ ಮಾಡಿದ್ದು. ಈ ಸುತ್ತಮುತ್ತ ನೋಡಿ ಈ ಥರ ಇದೆ ಅವ್ರ ಮನೆ ಸುತ್ತಮುತ್ತ. ಆಮೇಲೆ ಬೆಳಗ್ಗೆ ಅಷ್ಟೇ ವೀಡಿಯೋ ಮಾಡಿದ್ದು. ಅದ್ರ ಬೆಳಗ್ಗೆ ಇದು ಸೋಮವಾರ ಬೆಳಗ್ಗೆ ಟಿಫನ್ಗೆ ನಾನು ಈಚೆನೇ ಕೂತ್ಕೊಂಡು, ಅಂದರೆ ಪಾರ್ಕಿಂಗಲ್ಲಿ ಕೂತ್ಕೊಂಡು ಈರುಳ್ಳಿ ಎಲ್ಲ ಹಚ್ತಾ ಕೂತಿದ್ದೆ, ಟಿಫನ್ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು. ನೋಡಿ ಇದು ಇವ್ರ ಮನೆ ಆಚೆನೂ ಅಷ್ಟೇ ಚೆನ್ನಾಗಿದೆ, ಅದ್ರ ಪಕ್ಕದಲ್ಲೂ ಈ ಪಾರ್ಕಿಂಗಲ್ಲೇ ಕೂತ್ಕೊಂಡು ಎಲ್ಲನೂ ಅಲ್ಲೇ ಅಡುಗೆ ಮಾಡ್ಕೊಬೋದು. ಸಿಲಿಂಡ್ ಗ್ಯಾಸ್ ಎಲ್ಲ ತಂದಿಟ್ಕೊಂಡು ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ಊಟ ಮಾಡ್ಬೋದು, ಆ ಥರ ಇತ್ತು. ಇವಾಗ ಸ್ವಲ್ಪ ಬೇಸಿಗೆ ಎಲ್ಲ ಬಿಸಿಲಿತ್ತು. ನಾನೀಗ ಸ್ವಲ್ಪ ನೆರಳಿತ್ತಲ್ಲ, ಆ ಆ ಕಡೆ ಎಲ್ಲ ಬಿಸಿಲಿದೆ, ಈ ಕಡೆಗೆ ಸ್ವಲ್ಪ ನೆರಳಿತ್ತಲ್ಲ, ಅಷ್ಟರಲ್ಲಿ ಎಲ್ಲ ಈರುಳ್ಳಿ ಎಲ್ಲ ಹಚ್ಕೊಂಡು ಕೊಡೋಣ ಅಂದ್ಬಿಟ್ಟು ಹುಡುಗರು ಬಂದು ಹಂಗೆ ಕೂತ್ಕೊಂಡು ಎಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ರು. ಬೇಗ ಬೇಗ ಎಲ್ಲ ಹಚ್ಚಿ ಕೊಡ್ತಾಯಿದ್ದೀನಿ ನೋಡಿ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಟೆ, ಹಂಗೆ ತರಕಾರಿ ಎಲ್ಲನೂ ಕಟ್ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಇದು ಸೋಮವಾರ ಬೆಳಗ್ಗೆ ಮಾಡ್ತಾಯಿರೋದು, ಒಂದು ಎಂಟು ಎಂಟೂವರೆ ಆಗಿತ್ತು ಅಂದ್ಕೊತೀನಿ ಆ ಟೈಮಲ್ಲಿ. ನೋಡಿ ಇವಾಗೆಲ್ಲ ನನ್ನ ತಂಗಿ ಮಗಳು ಎಲ್ಲನೂ ಹಚ್ಚಿ ಹಾಕಿರೋದು ನನಗೆ ತೆಗೆದು ತೆಗೆದು ಹಾಕ್ತಾಯಿದ್ದಾಳೆ. ಬೇಡ ಸುಮ್ಮನೆ ಇರು ಅಂತ ಹೇಳ್ತಿದ್ರು, ಕೇಳ್ತಾಯಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೆಲ್ಲ ಮಾಡ್ತಾಯಿದ್ಲು. ಈ ಕಡೆ ನೋಡಿ ಎಲ್ಲ ಟೊಮೆಟೊ ಎಲ್ಲ ಹಚ್ಕೊತಾ ಇದ್ದೀನಿ. ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದಾನೆ, ಅವ್ನಿಗೆ ವೀಡಿಯೋ ಮಾಡು ಮಾಡು ಅಂತ ಹೇಳಿದ್ರೆ ಅವ್ನಿಗೆ ಸಿಟ್ಟೇ ಬರ್ತಿತ್ತು. ಆಟ ಆಡ್ತಿದ್ನಲ್ಲ, ನಾನು ಯಾವುದೂ ಮಾಡಲ್ಲ, ನೀನು ಏನಕ್ಕೆ ಮಾಡ್ತಿದ್ದೀಯ ಹಂಗೆ ಹಿಂಗೆ ಅಂದ್ಕೊಂಡು ಬೈಕೊಂಡು ಮಾಡ್ತಾಯಿದ್ದ.
ಒಂದೊಂದು ವೀಡಿಯೋ ಮಾಡೋದಕ್ಕೂ ಅವ್ನು ಕರ್ಕೊಂಬಂದು ಕರ್ಕೊಂಬಂದು ಮಾಡಿಸ್ತಾ ಇದ್ದೆ. ಅದರಲ್ಲಿ ಅವನು ಎಗ್ರಾಡ್ಕೊಂಡು ಮಾಡೋನು. ಒಂದು ಸಲ ಇದು ಕ್ಯಾಮ್ರಾ ಎಲ್ಲ ಅಲ್ಲಾಡಿಸ್ಕೊಂಡು ಸರಿಯಾಗೇ ಮಾಡ್ತಾಯಿರಲಿಲ್ಲ, ಬೈದು ಬೈದು ಮಾಡಿಸ್ಕೊತಾ ಇದ್ದೆ. ನೋಡಿ ಇವಾಗೆಲ್ಲ ಟೊಮೆಟೊ ಎಲ್ಲ ಹಚ್ಚಿದ್ದಾಯಿತು. ಇವಾಗ ಹಂಗೆ ಕ್ಯಾರೆಟ್ ಎಲ್ಲ ಹಚ್ಕೊತಾ ಇದ್ದೀನಿ. ನನ್ನ ತಂಗಿ ಮಗಳು ಅಲ್ಲೇ ಪಕ್ಕನೇ ಕೂತಿದ್ದಾಳೆ, ನಾನು ಎತ್ತಾಕ್ತೀನಿ ನಾನು ಮಾಡ್ತೀನಿ ಅಂದ್ಕೊಂಡು ಕೂತಿದ್ಲು. ಇನ್ನೊಬ್ಳು ಅಲ್ಲಿ ಜೋಲಿ ಇದೆಯಲ್ಲ, ಆ ಜೋಲಿಲಿ ಆಟ ಆಡ್ತಾಯಿದ್ಲು ಉಯ್ಯಾಲೆ ಆಡ್ಕೊಂಡು. ಅವಳು ಜೋಲಿಲಿ ಆಡ್ತಾಯಿದ್ದಾಳೆ, ಇವನು ಮಾತ್ರ ನಾನು ಮಾತ್ರ ನಿಂಗೆ ವೀಡಿಯೋ ಮಾಡಿಕೊಡ್ಬೇಕಾ ಅಂತ ಎಗ್ರಾಡ್ಕೊಂಡು ಅದರಲ್ಲೂ ಹಾಗೆ ಬೈಕೊಂಡು ಬೈಕೊಂಡು ಮಾಡ್ತಾಯಿದ್ದ. ನಾನು ವಾಯ್ಸೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇವಾಗ ಆಲೂಗಡ್ಡೆ ಎಲ್ಲ ಆ ಕಡೆ ಕ್ಯಾರೆಟ್ ಎಲ್ಲ ಹಚ್ಚಿದ್ದಾಯಿತು, ಈ ಕಡೆ ಆಲೂಗಡ್ಡೆ ಎಲ್ಲ ಹಚ್ಕೊಂಡೆ. ಚೆನ್ನಾಗಿರುತ್ತೆ ಆಚೆ ಕೂತ್ಕೊಂಡು ಕೆಲಸ ಮಾಡೋದಕ್ಕೂ. ಬಿಸಿಲೇನು ಬಿಸಿಲು ಸ್ವಲ್ಪ ಆ ಕಡೆ ಇತ್ತು, ಈ ಕಡೆ ಗೋಡೆ ಕಡೆ ಏನು ಅಷ್ಟು ಬಿಸಿಲು ಬಂದಿರಲಿಲ್ಲ ಇನ್ನು. ಅದಕ್ಕೆ ಈಚೆನೇ ಕೂತ್ಕೊಂಡು ಎಲ್ಲ ಹಚ್ಕೊಂಡು ಕೊಡ್ತೀನಿ ಕೊಡು, ನೀನು ಒಳಗಡೆ ಮಾಡ್ಕೋ, ರವೆ ಗಿವೆ ಹುರ್ಕೊ ಅಂತ ನನ್ನ ತಂಗಿಗೆ ಹೇಳಿದ್ದೆ. ಎಲ್ಲ ಹಚ್ಚಿದ್ದಾಯ್ತು. ಇವಾಗ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ ನೋಡಿ. ಅಂದರೆ ಹುರುಳಿಕಾಯಿ, ಕ್ಯಾರೆಟು ಮತ್ತು ಆಲೂಗಡ್ಡೆ ಎಲ್ಲ ಹಚ್ಕೊಂಡಿದ್ದೀನಿ. ಆ ಕಡೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡಾಯಿತು. ಕೊತ್ತಂಬರಿ ಸೊಪ್ಪು ಎಲ್ಲನೂ ನೋಡಿ ಈ ಕಡೆ ಎಲ್ಲನೂ ಈರುಳ್ಳಿ ಮೆಣಸಿನ್ಕಾಯಿ ಟೊಮೆಟೊ ಎಲ್ಲ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಕೊಡ್ತಾ ಇದ್ದಾಳೆ, ನಾನೇ ಒಗ್ಗರಣೆನೂ ಹಾಕ್ತಾಯಿದ್ದೀನಿ ಅನಿಸುತ್ತೆ ನೋಡಿ. ಇವಾಗ ಎಣ್ಣೆ ಎಲ್ಲ ಹಾಕ್ಕೊಂಡು ಮಾಮೂಲಿ ಸಾಸಿವೆ ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದು. ಮಾಮೂಲಿ ಉಪ್ಪಿಟ್ಟು ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ನಾನೇನು ವೀಡಿಯೋ ಏನು ಶೂಟ್ ಮಾ ಅಂದರೆ ರೆಸಿಪಿ ಏನು ಇದು ಮಾಡಿಲ್ಲ, ಜಸ್ಟ್ ನಾವು ಮಾಡಿದ ವ್ಲಾಗ್ ಅಷ್ಟೇ. ನಾನು ಯಾ ಏನೇನು ರೊಟೀನ್ ಮಾಡಿದ್ದೀವೋ ಅದನ್ನಷ್ಟೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ತರಕಾರಿ ಎಲ್ಲ ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲನೂ ಹುರ್ಕೊಂಡ್ಲು. ಆಮೇಲೆ ತರಕಾರಿ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾನೇ ಎಡಗೈಯಲ್ಲಿ ವೀಡಿಯೋ ಮಾಡಿಕೊಂಡು ಮಾಡಿಕೊಂಡು ಹಾಕ್ತಾಯಿರೋದು. ಒಂದು ಕಡೆ ವೀಡಿಯೋ ಮಾಡ್ಕೊಂಡು ಹಂಗೆ ಕೈಯಿಂದ ತೆಗೆದು ತೆಗೆದು ಎಲ್ಲನೂ ಹಾಕ್ತಾಯಿದ್ದೀನಿ. ಅವ್ನು ಕರೆದ್ರೆ ಅವ್ನು ಬೈಕೊಂಡು ಹೋಗ್ತಿದ್ದ, ಸೊ ಅದಕ್ಕೆ ನಾನೇ ಮಾಡಿದೆ. ಇದು ನನ್ನ ತಂಗಿ ಮಾಡ್ತಾಯಿದ್ದಾಳೆ, ಹಂಗೆ ನಾನು ರವೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಉಪ್ಪಿಟ್ಟು ಚೆನ್ನಾಗಾಗಿತ್ತು. ನಮ್ಮ ಮಕ್ಳುಗಳು ಉಪ್ಪಿಟ್ಟು ತಿನ್ನಲ್ಲ, ನಾವು ತಿನ್ನಲ್ಲ ಅಂದ್ಕೊಂಡು ಕೂತಿದ್ರು. ಆದ್ರೂ ನಾವು ಬೆಳಗ್ಗೆ ಮಾಡಿದ ಉಪ್ಪಿಟ್ಟನ್ನ ಮಧ್ಯಾಹ್ನನೂ ತಿನ್ನಿಸಿದ್ದೀವಿ ಯಾಮಾರಿಸಿ ಅವ್ರಿಗೆ. ಇವಾಗ ತಿನ್ನಿರಿ, ಇದು ಮಾಡ್ಕೊಡ್ತೀನಿ ಅದು ಮಾಡ್ಕೊಡ್ತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರಿಗೆ ಹೇಳಿ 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 ಮಾಡಿ ತಿನ್ನಿಸಿದ್ದಾಯಿತು. ಒಂದು ಕೆ ಜಿಲಿ ಮುಕ್ಕಾಲು ಕೆ ಜಿ ಅಷ್ಟು ಹಾಕಿದ್ಲು ಅಷ್ಟೇ, ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿತ್ತು ಉಪ್ಪಿಟ್ಟಂತೂ. ಹಾಗೂ ಪಕ್ಕದ ಮನೆಯವ್ರಿಗೂ ಕೊಟ್ಟಳು, ಎಲ್ಲ ಅದನ್ನು ಇನ್ನೂ ಉಳಿದಿತ್ತು. ಮಧ್ಯಾಹ್ನ ಎಲ್ಲ ಹುಡುಗರಿಗೆಲ್ಲ ಮತ್ತೆ ಹಾಕೊಂಡು ಕೊಟ್ಟು ಆಮೇಲೆ ಅದನ್ನೇ ತಿನ್ನಿಸಿದ್ವಿ. ಮಧ್ಯಾಹ್ನನೇ ಅಮರ್ಸಿ ಅವ್ರಿಗೆಲ್ಲ ತಿನ್ನಿಸ್ಬಿಟ್ಟು ಖಾಲಿ ಮಾಡಿದ್ದಾಯ್ತು ಉಪ್ಪಿಟ್ಟನ್ನ. ನೋಡಿ ಇವಾಗೆಲ್ಲ ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಎಲ್ಲ ತಿರುಗಿಸ್ಬಿಟ್ಟು ಮುಚ್ಚಿಬಿಟ್ಟಿದ್ದೀನಿ. ಮುಚ್ಚಿಬಿಟ್ರೆ ಆ ಬೇಗ ಚೆನ್ನಾಗಿ ಬೆಂದ್ಕೊಳ್ಳೋದು. ಅಷ್ಟರಲ್ಲಿ ಆಚೆ ಎಲ್ಲ ಕೆಲಸ ಇದೆ ಸ್ವಲ್ಪ, ಅಂದರೆ ಕಸ ಗುಡಿಸೋದು ನೆಲ ಒರೆಸೋದೆಲ್ಲ ಇರುತ್ತೆ, ಅದೆಲ್ಲ ಮಾಡ್ಕೊತೀವಿ. ಆಚೆ ನೆಲ ಕಸ ಗುಡಿಸ್ಕೊಂಬಂದರೆ ನೆಲ ಒರೆಸ್ಕೊಂಡು ಕೊಟ್ಟರೆ ಅವ್ರ ಮಾವ ಬಂದ್ಬಿಟ್ಟು ದೀಪ ಹಚ್ಕೊಂಬರ್ತಾರೆ.
ಅಲ್ಲಿಗೆ ಮುಗ್ದೋಗುತ್ತೆ. ಆಮೇಲೆ ಮಕ್ಕಳೆಲ್ಲನೂ ಕಸ ಮುಖ ಎಲ್ಲ ತೊಳ್ಕೊಂಬಂದ್ಬಿಟ್ಟು ಟಿಫನ್ ಮಾಡ್ಕೊತಾರೆ. ಎಲ್ಲ ಒಟ್ಟಿಗೆ ಟಿಫನ್ ಮಾಡಿಬಿಟ್ಟು ಆಮೇಲೆ ಮಾಮೂಲಿ ರೊಟೀನ್ ನಮ್ಮ ಪಾಡಿಗೆ ನಾವಿರೋದು, ಆಟ ಆಡಿಕೊಂಡು ಹುಡುಗರ ಜೊತೆ ಆಟ ಆಡೋದು, ಚೌಕಾಬಾರ ಆಡೋದು ಇದೇ ಮಾಡ್ತಿದ್ವಿ. ಮತ್ತು ಪೆಪ್ಸಿ ಬರ್ತಿತ್ತು, ಅದನ್ನು ಕೂತ್ಕೊಂಡು ತಿನ್ನೋದು. ಆಂಟಿ ಹೂವು ಕಟ್ಟುತ್ತಿದ್ದರು, ಆಂಟಿ ಜೊತೆ ನಾವೆಲ್ಲ ಹೂವೆಲ್ಲ ಜೋಡಿಸೋದು. ಆಮೇಲೆ ಇದು ಜೋಲಿ ಆಡ್ಕೊಂಡು ಕೂತಿರೋರು, ಅಲ್ಲಿ ಇಲ್ಲಿ ಹೋಗ್ತಿದ್ವಿ, ಮೇಕೆ ಮರಿಗಳ ಹತ್ರ ಎಲ್ಲ ಹೋಗೋದು, ಇದಿಷ್ಟೇ ಇದನ್ನೇ ಮಾಡಿದ್ದೀವಿ. ಮತ್ತು ಹೊಲ್ದತ್ರ ಹೋಗೋದು, ಈ ಥರನೇ ನಾವು ಬರೀ ಫುಲ್ಲು ಈ ಊರಿಗೆ ಹೋಗ್ಬಿಟ್ಟು ಫುಲ್ ಎಂಜಾಯ್ ಮಾಡಿಬಿಟ್ಟಿದ್ದೀವಿ. ನೋಡಿ ಇವಾಗೆಲ್ಲನೂ ಅದು ಉಪ್ಪಿಟ್ಟೆಲ್ಲ ರೆಡಿ ಆಯಿತು, ಎಲ್ಲ ಅವ್ರು ಪೂಜೆನೂ ಮಾಡಾಯಿತು. ಅಂಕಲ್ ಎಲ್ಲ ಪೂಜೆ ಮಾಡಿಬಿಟ್ರು. ಆಮೇಲೆ ಇವಾಗ ಇವ್ರಿಗೆಲ್ಲ ಟಿಫನ್ ಹಾಕೊಂಡು ಕೊಡ್ತಾಯಿದ್ದೀವಿ. ಟಿಫನ್ ಎಲ್ಲ ತಿಂತಾಯಿದ್ದಾರೆ ಕೂತ್ಕೊಂಡು. ಅದು ತಿನ್ನೋಕೆ ಹೆಂಗೆ ಆಡ್ತಿದ್ದಾರೆ ಅಂದರೆ ಉಪ್ಪಿಟ್ಟು ಬೇಡ ನನಗೆ, ಉಪ್ಪಿಟ್ಟು ಬೇಡ ಅಂದ್ಕೊಂಡು ಕೂತ್ಕೊಂಡು ಹೆಂಗೆ ಆಡ್ತಾಯಿದ್ರು. ಅದರಲ್ಲೂ ನೋಡಿ ಅವಳು ನನ್ನ ತಂಗಿ ತಿನ್ನಿಸ್ತಾ ಇದ್ದಾಳೆ ಅವಳಿಗೆ, ಉಪ್ಪಿಟ್ಟು ಬೇಡ ಅಂದರೂ ಮಾಡಿದ್ಯಾ ನೀನು ಅಂತ. ಏನೋ ಮಾಡೋಕ್ಕಾಗಲ್ಲ. ಅಂದರೆ ಅವಾಗ ಬೆಳಗ್ಗೆ ಅರ್ಜೆಂಟಾಗಿ ಅದೇ ಮಾಡೋಕೆ ಮಾಡಬೇಕು ಅಂತಲೇ ಮಾಡಿದ್ದು ನಾವು, ಉಪ್ಪಿಟ್ಟೇ ಮಾಡಬೇಕು ಅಂತ. ನೋಡಿ ಹೆಂಗೆ ಮುಖ ಮಾಡ್ತಾಯಿದ್ದಾಳೆ, ತಿನ್ನೋದಕ್ಕೆ ಏನು ಉಪ್ಪಿಟ್ಟು ಮಾಡಿದೆ ನೀನು ಅಂದ್ಕೊಂಡು. ಅದರಲ್ಲೂ ಫ್ರಿಜ್ಜಲ್ಲೆಲ್ಲ ನೀರಿಟ್ಟಿದ್ರು ಸ್ವಲ್ಪ, ಅಂದರೆ ಬಿಸಿಲು ಸಿಕ್ಕಾಪಟ್ಟೆ ಅಲ್ವಾ, ಆ ಬಿಸಿಲಿಗೆ ಸದ್ಯಕ್ಕೆ ಅಲ್ಲಿ ಫ್ರಿಜ್ಜಲ್ಲಿ ನೀರೆಲ್ಲ ಇರ್ತಿತ್ತಲ್ಲ, ನಮಗೇನು ಅಷ್ಟು ಅನ್ನಿಸ್ಲಿಲ್ಲ. ತಣ್ಣ ಬಾಯಾರ್ದಾಗೆಲ್ಲನೂ ಫ್ರಿಜ್ಜಲ್ಲಿ ನೀರೆಲ್ಲ ಇರ್ತಿತ್ತು, ತೊಗೊಂಡು ಕುಡ್ಕೊಂಡು ಐಸೆಲ್ಲ ತಿನ್ಕೊಂಡು ಹಿಂಗೇ ಟೈಮ್ನ ಪಾಸ್ ಮಾಡಿದ್ದೀವಿ. ಚೆನ್ನಾಗಿರುತ್ತೆ ನಿಜವಾಗೂ, ವಾತಾವರಣ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ನಾವು ಹೋಗಿದ್ದೇ ನಾನು ನಾಲ್ಕು ಜನ, ಅವಳು ಅಲ್ಲಿ ಆಲ್ರೆಡಿ ಅಲ್ಲಿದ್ಲು ನನ್ನ ತಂಗಿ ಮಗಳು ಕೊನೆಯವಳು. ನಾವು ನಾಲ್ಕು ಜನ ಹೋಗ್ಬಿಟ್ಟು ಇಷ್ಟೆಲ್ಲ ಆಟ ಆಡ್ಬಿಟ್ಟು ಬಂದಿದ್ದೀವಿ. ಮತ್ತೆ ಹೋಗಬೇಕು ಅನಿಸ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.